ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಮಗೆ ಸಿಟ್ಟು ಬಂದಾಗ, ಮಕ್ಕಳು ತುಂಬಾ ಪೀಡಿಸಿದಾಗ, ಹೇಳಿದ ಮಾತು ಕೇಳದೆ ಇರುವಾಗ, ಅಥವಾ ಸರಿಯಾಗಿ ಓದದೇ ಇರುವಾಗ, ಅಥವಾ ಏನೋ ಒಂದು ಹಠ ಮಾಡಿದಾಗ ನಮಗೆ ಸಿಟ್ಟು ಬಂದೇ ಬರುತ್ತೆ. ಆದರೆ ಆ ಸಿಟ್ಟಿನಲ್ಲಿ ನಾವೇನು ಮಾಡ್ತೀವಿ, ಕೆಲವೊಮ್ಮೆ ಮಕ್ಕಳಿಗೆ ಹೊಡಿತೀವಿ. ಆದರೆ ಮಕ್ಕಳಿಗೆ ಅದು ಮಾನಸಿಕವಾಗಿ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ಮಾತಾಡ್ತಾ ಇರ್ತೀವಿ ಹೋಗ್ತೀನಿ. ನೋಡಿ, ಮನುಷ್ಯನಿಗೆ ಏನಂತ ಹೇಳಿದ್ರೆ, ಮ ಯಾವಾಗಲೂ ಅಷ್ಟೇ ನಮಗೆ ಸಿಟ್ಟು ಬಂದಾಗ ನಮಗೆ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಕೆಲವು ಸತಿ ಫ್ರಸ್ಟ್ರೇಷನ್ ಆಗಿ ಆಗತ್ತೆ. ಸಿಕ್ಕಿದ ಸಾಮಾನನ್ನು ಬಿಸಾಡ್ರೆ ಬಿಸಾಡ್ತೀವಿ. ಕಳೆದ ಸಂಚಿಕೆಯಲ್ಲಿ ಕೋಪವನ್ನು ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ. ಕೋಪ ಒಳ್ಳೆಯದು, ಆದರೆ ಅದನ್ನು ಹೇಗೆ ಸ್ಟಿಮ್ಯುಲೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಇನ್ನೊಂದು ಸಂಚಿಕೆಯಲ್ಲೂ ಕೂಡ ತಿಳಿಸಿದ್ದೆ. ಆದರೆ ಮಕ್ಕಳ ಮೇಲೆ ಕೋಪ ಬಂದಾಗ ಕೈ ಎತ್ತೋದು ಎಷ್ಟು ಮಟ್ಟಿಗೆ ಸರಿ? ಎಷ್ಟೇ ಆದರೂ ಮಕ್ಕಳು ಕೇಳಲ್ಲ. ಮುಂಚೆ ಹೇಳ್ತಾ ಇದ್ರು ದಂಡಂ ದಶಗುಣಂ ಅಂತ, ಆದರೆ ಇದು ನಿಜಾನಾ ಅನ್ನೋದಾದರೆ ಇವತ್ತು ನಾನು ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನೋಡಿ, ಮಕ್ಕಳಿಗೆ ನಾವು ಹೊಡೆದ ತಕ್ಷಣ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಅದರಲ್ಲೂ ಫಿಸಿಕಲ್ ಅಬ್ಯೂಸ್, ವರ್ಬಲ್ ಅಬ್ಯೂಸ್ ಅನ್ನೋದು ಬೇರೆ. ಫಿಸಿಕಲ್ ಅಬ್ಯೂಸ್ ಯಾವಾಗ ಮಕ್ಕಳಿಗೆ ನಾವು ಕೈ ಎತ್ತಿ ಹೊಡಿತೀವೋ ಆಗ ಮಕ್ಕಳೇನು ಅನ್ಕೋತಾರೆ, ನನಗೂ ಕೂಡ ಯಾರಾದ್ರೂ ಸಿಟ್ಟು ಬರ್ಸಿದ್ರೆ ಹೊಡೆಯೋದು ತಪ್ಪಿಲ್ಲ ಅಂತ. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳು ನಮ್ಮನ್ನ ಎಕ್ಸಾಂಪಲ್ ಆಗಿ ನೋಡ್ತಾ ಇರ್ತಾರೆ. ನೀವು ನೋಡಿ, ನಿಮ್ಮ ಕೆಲವು ಸತಿ ನಿಮ್ಮ ಥರನೇ ನಡೆಯೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಎಲ್ಲವನ್ನೂ ಮಾಡ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ನಿಮ್ಮನ್ನ ಇಮಿಟೇಟ್ ಮಾಡ್ತಿರ್ತಾರೆ. ಅವ್ರು ಇಮಿಟೇಟ್ ಮಾಡ್ತಾ ಇರೋದಲ್ಲ, ಆದರೆ ಅವರು ನಿಮ್ಮನ್ನ ಕೀನಾಗಿ ಅಬ್ಸರ್ವ್ ಮಾಡಿ ಅದನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಒಂದು ಮಗುವಿಗೆ ಝೀರೋ ಟು ಸೆವೆನ್ ಇಯರ್ಸು ಅದಕ್ಕೆ ಸ್ಪಾಂಜ್ ಅಂತ ಹೇಳ್ತಾರೆ. ಯಾವುದೇ ಆಗಲಿ ಅದೇ ಅವಾಗ ಅವಾಗ ಅವರ ಸಹವಾಸ ದೋಷದ ಬಗ್ಗೆ ನೀವು ನಿಜವಾಗ್ಲೂ ಕ ಗಮನ ಇಡಬೇಕು. ಯಾರ ಜೊತೆ ಇರ್ತಾರೆ, ಯಾರನ್ನ ನೋಡ್ತಾರೆ, what they see, what they hear, what they listen, ಅದು ಅವರ ಪರ್ಸ್ನಾಲಿಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಮಕ್ಕಳ ಫ್ರೆಂಡ್ಸ್ ಬಗ್ಗೆ ಕೂಡ ನೀವು ಅತಿ ಹೆಚ್ಚಾಗಿ ಗಮನವನ್ನು ವಹಿಸ್ಬೇಕಾಗತ್ತೆ. ಯಾವಾಗ ಮಕ್ಕಳು ನನ್ನ ತನ್ನ ತಂದೆನೇ ನನಗೆ ಹೊಡಿತಾ ಇದ್ದಾನೆ, ನನ್ನ ತಾಯಿನೇ ನನಗೆ ಹೊಡಿತಿದ್ದಾಳೆ ಕೋಪ ಬಂದಾಗ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನನಗೆ ಸಿಟ್ಟು ಬಂದಾಗ ನಾನು ಯಾರನ್ನ ಬೇಕಾದರೂ ಹೊಡಿಬೋದು ಅನ್ನೋದು ಒಂದು ಉದ್ದೇಶ. ರೀಸೆಂಟಾಗಿ ನೀವು ನೋಡಿದ್ರಿ, ಒಂದು ಪ್ಲೇ ಹೋಮಲ್ಲಿ ಒಂದು ಮಗು ಇನ್ನೊಂದು ಮಗುಗೆ ಹೊಡಿತಾ ಇರೋದಾಗಿರ್ಬೋದು ಪ್ರೀ ಸ್ಕೂಲಲ್ಲಿ. ಯಾಕೆ ಹಾಗೆ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಯಾರಾದರೂ ನನಗೆ ರೇಗಿಸಿದ್ರೆ, ಯಾರಾದರೂ ನನಗೆ ಬೈದರೆ, ನನಗೆ ಯಾರಾದರೂ ಕೋಪ ಬರ್ಸಿದ್ರೆ ಈ ರೀತಿಯಲ್ಲಿ ನಾನು ಕೋಪವನ್ನು ವ್ಯಕ್ತಪಡಿಸಬೇಕು ಅನ್ನೋದು ಮಗುವಿನ ಮನಸ್ಸಲ್ಲಿ ಮೂಡಿರುತ್ತೆ. ಹಾಗಾಗಿ ಅದು ಮಗುವಿನ ತಪ್ಪಂತ ಹೇಳಲ್ಲ ನಾನು. ಯಾಕಂತ ಹೇಳಿದ್ರೆ ನಾವು ನಮ್ಮ ಕೋಪವನ್ನು ಹೇಗೆ ವ್ಯಕ್ತಪಡಿಸ್ತೀವಿ ಅನ್ನೋದನ್ನು ಮಕ್ಕಳು ನೋಡ್ತಾ ಇರ್ತವೆ. ಅದ್ರ ಬದಲಾಗಿ ಮಕ್ಕಳಿಗೆ ಯಾರಾದರೂ ತುಂಬ ಚಂಡಿ ಹಿಡಿತಾ ಇದ್ರೆ, ಮಾಡ್ತಾ ಇದ್ರೆ ಐ ಕಾಂಟ್ಯಾಕ್ಟನ್ನು ಮಾಡಿ. ಯಾರೇ ನೋಡಿ, ನಾವು ಯಾವಾಗ ನಾನು ಯಾವಾಗಲೂ ಕೆಲವು ಸಂಚಿಕೆ ಹೇಳ್ತಿದ್ದೆ, ಇಂಟರ್ವ್ಯೂಗೆ ಹೋಗೋದಾಗಿರ್ಬೋದು ಅಥವಾ ಯಾರನ್ನಾದರೂ ನೀವು ಇಂಪ್ರೆಸ್ ಮಾಡಬೇಕಂತಿದ್ರು ಕೂಡ ಐ ಕಾಂಟ್ಯಾಕ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈಗನೇ ನೋಡಿ, ನಾನು ಕ್ಯಾಮ್ರಾ ನೋಡೋದು ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ನೋಡ್ತಾ ಇದ್ರೆ ನಿಮಗೆ ನನ್ನ ಮಾತನ್ನು ಕೇಳಬೇಕು ಅಂತ ಅನ್ಸತ್ತಾ? ಇಲ್ಲ. ಹಾಗಾಗಿ ಮುಖದಲ್ಲಿ ಐ ಕಾಂಟ್ಯಾಕ್ಟ್ ಮಾಡಿ ಮುಖದ ಎಕ್ಸ್ಪ್ರೆಷನನ್ನು ನ್ಯೂಟ್ರಲ್ ಇಟ್ಟು ಹ್ಯಾಂಡ್ ಪೊಸಿಷನ್ ಉಶ್ ಅಂತ ಹೇಳೋದಾಗಿರ್ಬೋದು, ಅಥವಾ ನೋ ಅಂತ ಹೇಳಿ ಹ್ಯಾಂಡ್ ಸೈನ್ ಮಾಡೋದಾಗಿರ್ಬೋದು. ಹೀಗೆಲ್ಲ ನಾವು ಯಾವಾಗ ಸ್ಟ್ರಿಕ್ಟಾಗಿ ಮಾಡ್ತೀವೋ ಮಕ್ಕಳಿಗೂ ಒಂದು ಭಯ ಇರುತ್ತೆ. ಭಯದ ಭಯ ಅಂತ ಹೇಳಿ ನೋಡಿ, ಎಷ್ಟೋ ಸತಿ ಹೊಡೆದು ಹೊಡೆದು ಮಕ್ಕಳು ಮಂಡಾಗ್ಬಿಟ್ಟಿರ್ತಾರೆ. ಭಯ ಇರೋದು ಒಳ್ಳೇದು ಅಲ್ವಾ? ಯಾವಾಗ ಹೊಡಿತಾರಪ್ಪ ಅನ್ನೋ ಭಯ ಇದ್ದಾಗ ಮಕ್ಕಳು ತಪ್ಪನ್ನು ಮಾಡ್ಲಿಕ್ಕೆ ಹೋಗಲ್ಲ. ಮತ್ತು ಪೊಲೈಟ್ ವಾಯ್ಸ್ ಮಾಡ್ಯುಲೇಷನ್ ಅನ್ನೋದನ್ನು ಹೇಳಿದೆಲ್ಲ ಕಳೆದ ಸಂಚಿಕೆಯಲ್ಲಿ. ಕೋಪ ಬಂದಾಗ ನಾವು ಹೇಗೆ ವ್ಯಕ್ತಪಡಿಸ್ತೀವಿ ನಮ್ಮ ಕೋಪವನ್ನು ಅನ್ನೋದನ್ನ ಮುಖ್ಯವಾಗತ್ತೆ. ಹಾಗಾಗಿ ನಾವು ಕೋಪ ಬಂದಾಗ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಒಂದು ಐದು ನಿಮಿಷ ತಗೊಂಡು ನಿಮ್ಮ ದಿನಚರಿಯಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆ ವಾಯ್ಸ್ ಮಾಡ್ಯುಲೇಷನಿಂದ ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಅದು ಅರಿವು ಮೂಡಿಸಿ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಅವೇರ್ನೆಸ್ ತುಂಬಾ ಕಮ್ಮಿ ಇರುತ್ತೆ. ಅವ್ರು ಏನೇ ತಪ್ಪು ಮಾಡ್ತಾ ಇದ್ರು ಅದು ತಪ್ಪು ಯಾಕೆ ಅಂತ ಹೇಳಿ ಅವರಿಗೆ ಕ್ಲಿಯರ್ ಎಕ್ಸ್ಪ್ಲನೇಷನನ್ನು ಕೊಡಿ. ಮತ್ತು ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ಯಾವಾಗ ನಾವು ಪದೇ ಪದೇ ಹೊಡಿತಾ ಇರ್ತೀವೋ ಮಾಡ್ತಿರ್ತೀವೋ, ಓ ಕೆಲವು ಮಕ್ಳಿಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ಕೆಲವು ಮಕ್ಳು ಇನ್ನೊಂದು ಮಕ್ಳಿಗೆ ಹೊಡೆಯೋದ್ರಿಂದ ತನ್ನ ಫ್ರಸ್ಟ್ರೇಷನನ್ನು ತೋರಿಸುತ್ತೆ. ಆದರೆ ಕೆಲವು ಮಕ್ಳು ಏನು ಮಾಡ್ತವೆ, I deserve this kind of punishment ಅಂತ ಅನ್ಕೋತಾರೆ. ಅದೇ ಬೆಳೀತಾ ಬೆಳೀತಾ ಆದಮೇಲೆ ಕೂಡ ಯಾರಾದರೂ ನೋಡಿ, ಯಾವಾಗ ಅವ್ರು ಯಾರು ತುಂಬ ಪ್ರೀತಿ ತೋರಿಸಿದಾಗ ಅಥವಾ ಅನ್ಕೋ ಅವ್ರು ಅನ್ಕೋತಾರೆ ನನಗೆ I don't deserve this kind of love, ಯಾಕಂತ ಹೇಳಿದರೆ ನನಗೆ ಸಣ್ಣ ವಯಸ್ಸಲ್ಲೇ ನನ್ನ ತಂದೆ ತಾಯಿಗಳು ಹೊಡಿತಾ ಇದ್ರು, ಸೊ ಅದು ನಿಜವಾದ ಪ್ರೀತಿ ಅಂತ ಅವ್ರು ನಂಬ್ಕೊಂಡ್ಬಿಡ್ತಾರೆ. ಹಾಗಾಗಿ ಎಷ್ಟೋ ಸತಿ ನಾವು ನೋಡಿರ್ತೀವಿ, ಅದರಲ್ಲೂ ಹೆಣ್ಮಕ್ಳು ಸಬ್ಕಾನ್ಷಿಯಸ್ಲಿ ತಂದೆ ತನ್ನ ತಂದೆ ಗುಣ ಇರತಕ್ಕಂತಹ ವ್ಯಕ್ತಿಯನ್ನ ಮದುವೆ ಆಗ್ಲಿಕ್ಕೆ ಬಯಸ್ತಾ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅವರಿಗೆ ಅದೇ ನಿಜವಾದ ಪ್ರೀತಿ ಅನ್ನೋದು ಒಂದು ದೃಢವಾದ ನಂಬಿಕೆ ಇರುತ್ತೆ. ತಂದೆ ಅಬ್ಯೂಸರ್ ಆಗಿದ್ರೆ ತಾನು ಮದುವೆ ಸಮಯದಲ್ಲಿ ಅಬ್ಯೂಸರನ್ನೇ ಅವಳು ಸಬ್ಕಾನ್ಷಿಯಸ್ಲಿ ಸೀಕ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಅದು ನಿಜವಾದ ಪ್ರೀತಿ ಅಂತ ನಂಬಿರ್ತಾರೆ. ಹಾಗಾಗಿ ಮಕ್ಕಳಿಗೆ ಅಬ್ಯೂಸ್ ಅನ್ನೋದನ್ನ ನಾರ್ಮಲೈಸ್ ಮಾಡಿಕೊಂಡ್ಬಿಡ್ತಾರೆ. ಹಾಗಾಗಿ ಮಕ್ಕಳಿಗೆ ಯಾವುದೇ ಥರ ಫಿಸಿಕಲ್ ಆಗಲಿ ವರ್ಬಲ್ ಅಬ್ಯೂಸ್ ಆಗಲಿ ಅದು ನಾರ್ಮಲ್ ಅಲ್ಲ. ಎಷ್ಟೋ ಸತಿ ಶಾಲೆಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಮನೆಗೆ ಮಕ್ಕಳು ಬಂದು ಹೇಳಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಏನನ್ಸುತ್ತೆ, ನನ್ನ ತಂದೆ ತಾಯಿಗಳು ನನಗೆ ಬೈತಾರೆ ಅಂತ. ಎಷ್ಟೋ ಸತಿ ಮಕ್ಕಳಿಗೆ ಅಬ್ಯೂಸ್ ಆದಾಗ ಯಾ ನಾವು ಯಾಕಪ್ಪ ಹೇಳಿಲ್ಲ ಮನೇಲಿ ಅಂತ ಕೇಳಿದಾಗ ಅವ್ರು ಹೇಳೋದು, ನನ್ನ ಮನೆಗೆ ಬಂದು ಹೇಳಿದ್ರೆ ಅಪ್ಪ ಅಮ್ಮ ಹೇಗೆ ಬೈತಾರೆ ಅನ್ನೋದ್ರ ಬಗ್ಗೆ ಅವ್ರು ಮಾತಾಡ್ತಾ ಹೋಗ್ತಾರೆ, ಅಥವಾ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು. ಹಾಗಾಗಿ ಮಕ್ಕಳಿಗೆ ಫಿಸಿಕಲ್ ಅಬ್ಯೂಸ್ ಬಗ್ಗೆ ತಿಳಿಸಿ, ವರ್ಬಲ್ ಅಬ್ಯೂಸ್ ಬಗ್ಗೆ, ಸೆಕ್ಷುವಲ್ ಅಬ್ಯೂಸ್ ಬಗ್ಗೆ, ಇದೆಲ್ಲವನ್ನು ಅವರಿಗೆ ಒಂದು ಅವೇರ್ನೆಸ್ ಮೂಡಿಸಿ. ಆಮೇಲೆ ಯಾರಾದರೂ ಮನೆಗೆ ಬಂದಾಗ ಆ ಮಕ್ಕಳನ್ನು ಫೋರ್ಸ್ ಮಾಡ್ಲಿಕ್ಕೆ ಹೋಗಬೇಡಿ. ಅಂದರೆ ಡ್ಯಾನ್ಸ್ ಮಾಡು, ಹಾಡು ಮಾಡು, ಅವರಾಗೆ ಅವ್ರು ಇಷ್ಟಪಟ್ಟು ಅವರ ಟ್ಯಾಲೆಂಟನ್ನು ಎಕ್ಸಿಬಿಟ್ ಮಾಡಿದರೆ ಅದು ಓಕೆ. ಆದರೆ ಅವರಿಗಾಗಿ ಅವರಾಗಿ ಅವರು ಇಷ್ಟಪಡೋ ರೀತಿಯಲ್ಲಿರಬೇಕು. ಅಥವಾ ಯಾರೇ ಬರಲಿ ಅಂಕಲಿಗೊಂದು ತೋರಿಸು ಅಥವಾ ಅಂಕಲಿಗೆ ಕಿಸಿ ಕೊಡು, ಹೀಗೆಲ್ಲ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಯಾವುದೇ ಥರಕ್ಕೆ ಇದು ಮಾಡಬೇಡಿ. ದೊಡ್ಡೋರಿಗೆ ಹೇಗೆ ಪ್ರೈವಸಿ ಬೇಕೋ ಮಕ್ಕಳಿಗೆ ಕೂಡ ಅದೇ ಥರ ಪ್ರೈವಸಿ ಬೇಕಾಗುತ್ತೆ. ಅಥವಾ ಇನ್ನೊಂದು ಅಷ್ಟೇ, ಮಕ್ಕಳನ್ನು ಬೇರೆಯವರ ಹತ್ರ ತೊಡೆ ಮೇಲೆ ಕೂರಿಸೋದಾಗಿರ್ಬೋದು, ಇದು ಯಾವುದನ್ನು ಕೂಡ ಅವರ ಇಚ್ಛೆ ಇಲ್ಲದೆ ಮಾಡಿಸ್ಲಿಕ್ಕೆ ಹೋಗಬೇಡಿ.
ಹಾಗಾಗಿ ಮಕ್ಕಳನ್ನ ತುಂಬಾ ಒಂದು ಗಾಜಿನ ಬೊಂಬೆ ಹಾಗೆ ನೋಡ್ಕೋಬೇಕು. ಯಾಕಂತ ಹೇಳಿದ್ರೆ ಅವರ ಚೈಲ್ಡ್ಹುಡ್ ತುಂಬಾ ಇಂಪಾರ್ಟೆಂಟು, ಅದು ತುಂಬಾ ಬೇಗ ಇಂಪ್ಯಾಕ್ಟ್ ಆಗುತ್ತೆ. ಇವತ್ತು ಅಷ್ಟೇ ನಾವು ಎಷ್ಟೋ ಸತಿ ಫಿಯರ್ ಆಫ್ ಅಬ್ಯಾಂಡ್ಮೆಂಟ್ ನೋಡ್ತಿರ್ತೀವಿ, ಇನ್ಸೆಕ್ಯೂರಿಟಿ ನೋಡ್ತಿರ್ತೀವಿ. ಇದೆಲ್ಲವೂ ನಾವು ಹದಿನೆಂಟು ವರ್ಷ ಆದಮೇಲೆ ಬರ್ತಕ್ಕಂತಹ ಗುಣಗಳಲ್ಲ. As a child, childhood wound ಅಂತ ಹೇಳ್ತಿರ್ವಿ, ಇನ್ನರ್ ಚೈಲ್ಡ್ ವೂಂಡ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ಆ ಮಗುವಿಗೆ ಆ ಸೇಫ್ ಎನ್ವೈರ್ಮೆಂಟನ್ನು ಕೊಡಿ. ಇಲ್ಲ ಅಂತ ಹೇಳಿದ್ರೆ ನಾವು ತಂದೆ ತಾಯಿ ಅಂತ ಅನ್ಸ್ಕೊಳ್ಳಿಕ್ಕೂ ನಮಗೆ ಯೋಗ್ಯತೆ ಇರಲ್ಲ. ಹಾಗಾಗಿ ನಾವು ಈ ಜವಾಬ್ದಾರಿಯನ್ನು ತಗೋಬೇಕು. ಮಕ್ಕಳ ಬೇಕು ಬೇಡಗಳನ್ನು ನಾವು ತಗೋಬೇಕು. ನಮ್ಮ ಮಕ್ಕಳಿಗೆ ಯಾವುದೇ ಥರ ಮೆಟೀರಿಯಲಿಸ್ಟಿಕ್ ನೀಡ್ಸು ಬೇಕಾಗಿರಲ್ಲ. ನಾವು ಎಂಥ ಆಟ ಸಾಮಾನನ್ನು ಕೊಡಿಸ್ಲಿ, ಈಗಲೂ ನೋಡಿ ನಿಮಗೆ ಯಾವುದಾದ್ರೂ ನೀವು ಮೋಸ್ಟ್ ಎಕ್ಸ್ಪೆನ್ಸಿವ್ ತೊಗೊಂಡಿರ್ತಕ್ಕಂಥ ಆಟ ಸಾಮಾನು ಯಾವುದಾದ್ರೂ ನೆನಪಿದೆಯಾ? ಖಂಡಿತವಾಗ್ಲೂ ಇಲ್ಲ. ನಿಮಗೆ ನಿಮ್ಮ ತಂದೆ ತಾಯಿಗಳು ಹೇಳ್ಕೊಟ್ಟ ಮೌಲ್ಯಗಳ ನೆನಪಿದೆ, ಅವರು ನಿಮ್ಮ ಜೊತೆ ಕಳೆದ ಸಮಯಗಳ ನೆನಪಿದೆ, ಅವರು ನಿಮಗೆ ಕೊಟ್ಟ ಪ್ರೀತಿ ನೆನಪಿದೆ ಹೊರತು ಇದು ಯಾವುದೂ ನೆನಪಾಗಲ್ಲ. ಹಾಗಾಗಿ ಮಕ್ಕಳಿಗೆ ಗಿಲ್ಟ್ ಪೇರೆಂಟಿಂಗ್ ಮಾಡಬೇಡಿ. ಅಯ್ಯೋ ನನ್ನ ಮಗುಗೆ ಟೈಮ್ ಕೊಡೋಕ್ಕಾಗಲಿಲ್ಲ, ನನ್ನ ಮಗುಗೆ ಯಾವ್ದಾದ್ರು ಒಂದು ಹೊಸ ಜಾಗ ಕರ್ಕೊಂಡು ಹೋದಾಗಿರ್ಬೋದು, ಅಥವಾ ಒಂದು ಒಳ್ಳೆ ಎಕ್ಸ್ಪೆನ್ಸಿವ್ ಗಿಫ್ಟ್ ಕೊಡ್ಸೋದಾಗಿರ್ಬೋದು, ಬಟ್ಟೆ ಕೊಡ್ಸೋದಾಗಿರ್ಬೋದು, ಇದು ಯಾವುದು ಆ ಮಕ್ಕಳಿಗೆ ಕೇಳೋದಿಲ್ಲ. ಆ ಮಕ್ಕಳಿಗೆ ಬೇಕಾಗಿರೋದು ನಿಮ್ಮ ಪ್ರೀತಿ, ನಿಮ್ಮ ಅಟೆನ್ಷನ್. ನೋಡಿ, ಒಂದು ಸಣ್ಣ ಮಗುವನ್ನು ನೋಡಿ, ಯಾವಾಗಲೂ ತನ್ನ ತಾಯಿ ಅಟೆನ್ಷನಿಗಾಗಿ ಅಥವಾ ತಂದೆ ಅಟೆನ್ಷನ್ಗಾಗಿ ಏನನ್ನೋ ಡ್ರಾಯಿಂಗ್ ಮಾಡೋದಾಗಿರ್ಬೋದು, ಅಥವಾ ಎಲ್ಲೋ ಟೇಬಲ್ ಹತ್ತೋದಾಗಿರ್ಬೋದು, ಒಂದು ಡ್ಯಾನ್ಸ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಯಾಕೆ ಆ ಮಗು ಸತತವಾಗಿ ಮಾಡ್ತಾ ಇರುತ್ತೆ ಅಂತ ಹೇಳಿದ್ರೆ ನಮ್ಮ ಅಪ್ರಿಸಿಯೇಷನಿಗಾಗಿ, ನಮ್ಮ ಅಟೆನ್ಷನಿಗಾಗಿ. ಹಾಗಾಗಿ ಮಕ್ಕಳಿಗೆ ಪ್ರೀತಿಯನ್ನು ತೋರಿಸಿ, ಮಕ್ಕಳಿಗೆ ಅಟೆನ್ಷನನ್ನು ಕೊಡಿ, ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ನಾವು ಬುದ್ಧಿ ಕಲಿಸ್ಬೇಕು. ಅದು ಬಿಟ್ಬಿಟ್ಟು ಹೊಡೆಯೋದ್ರಿಂದ ಅಥವಾ ಬೈಯೋದ್ರಿಂದ ಮಕ್ಕಳು ಇನ್ನೂ ಚಂಡಿ ಹಿಡಿತವೆ, ಮಂಡಾಗ್ತವೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.